ಎಲ್ಲಿಯ ನಾಯರ್ ಹಿಡ್ದು ಸ್ಟಾರ್ಟ್ ಆಯ್ನ ಎಂಕಲ್ನ.
ಹ್ಮ್ ಹ್ಮ್
ಎಲ್ಲಿಯ ನಾಯರ್ ಹಿಡ್ದು ಮಲ್ಲ ನಾಯರ್ ಐದೊಕ್ಕ ಮಲ್ಲ ಬಲ್ಲು ಪೂರ ಕಟ್ಟೊಂದು ಬತ್ತು ಮಾತ ವಿಭಾಗ ಮಲ್ದ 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 ನೀರ್ಲೆ ಎಂಕುಲು ಕುಳೂರು ಪೊಯ್ಯಲು ಪಿ ಆರ್ ಸೆಟ್ರೆ ಕೊರ್ತ ಇತ್ತೆ ಉಂಡು ಅಪ್ಪು ಏರು ಅವು ನಮ್ಮನೆ ಮೋಡ್ ಮಲ್ತೋಯ್ತು ಮೋಡೆ ಮೋಡೆ ಮೆಡ್ಲು ಮಲ್ತೋಯ್ತು.
ಹ್ಮ್ ಮಾತ ವಿಭಾಗಗಳ ಸ್ಪರ್ಧೆ ಮಲ್ತಾರ. ಅಂದ್ ಅಪ್ಪು ಅಪ್ಪು ಅತೆ ಅಂದ್ ಅಂದ್ ಪಲ್ಲ ಐತ ಬಗ್ಗೆ ಬರ ಪನ್ಪುನ.
ಐದು ಪಕ್ಕ ಮೂಡುಬಿದಿರೆ ಕರಿಂಜ ಇನಿ ವಿಶ್ವನಾಥ್ ಶೆಟ್ರು ಕೊನೇರು ಆರೊಂಜಿ ಐನ ಆಜಿ ಮೆಡ್ಲು ಮಲ್ತೇರೆ.
ಹ್ಮ್ ಈ ಅಪ್ಪು ಬೊಕ್ಕ ಪುಟ್ಟನ ನಿಕ್ಲ ಪಂಡ ನಿಕ್ಲೆ ಇಲ್ಲಗೆ ಒಲ್ಪಡದ ಬತ್ತ ನಾಯರು.
ಹ್ಮ್ ಎಂಕ್ಲೆಗ್ ಒಂಜಿ ವೇಣೂರ್ದ ವೇಣೂರು ಮೂಡುಕೋಡಿದ ಅಲ್ಪಡ್ದ ಒಂಜಿ ಅಲ್ಪದ ಬೊಕ್ಕ ಒಂಜಿ ಎಂಕ್ಲು ನೆಡ್ದು ಕೋಟಾಡ್ದು ಕಣತನ ಕಲೆತೇರು ಕಲೆತೇರು ಸಂಕು ಸಂಕು.
ಹಾ ಕಲೆತಾರ. ದಾದ ಸಂಕೊಂದು ಬುದರ. ಹಾ ಏರುತ್ತಾ ಕಾಲೆ.
ಎರುತ ಕಾಲೆ ಬಂಡಿದೆ ಕಾಲೆ.
ಹಾ ಹಾ ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರದ ಮಾತಾ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಮೈನಿ ಕಕ್ಕೆ ಪದವದ ಸತ್ಯಧರ್ಮ ಜೋಡ್ಕರೆ Kambala ಕೊಟ್ಟಡೋಲ್ಲ. ನಮೈತೆ ಈ ಊರದ ಒಂಜಿ Kambala ಟೀಮ್ ದೊಟ್ಟುಗುಲ್ಲ ಕಕ್ಕೆ ಪದವ ಕಲೆತ್ತಾರ ದೇಜಣ್ಣ ಶೆಟ್ರು Kambala ಕ್ಷೇತ್ರ ಬಾರ್ಯಾದ ವರ್ಷದ ಎರು ಕಟ್ಟದು ಸ್ಪರ್ಧೆ ಮಲ್ತನ ಬರಂದಲ್ಲೇರು. ಬಲ ಅಕ್ಲಡ ಪಾತ್ರಗ ಅಕ್ಲಡ ಪಾತ್ರದ ಅಕ್ಲ Kambala ಕ್ಷೇತ್ರದ ಇತಿಹಾಸದ ಆಯ್ತು ಐನ್ ತಿರೇನ್ ಬರ್ಕ. ಅಣ್ಣ ನಮಸ್ತೆ. ಆ ಕಕ್ಕೆ ಪದವ ಕಲೆಕ್ತಾರು ಟೀಮ್ ದಾಕ್ಲೆ ಏಪ Kambala ಕ್ಷೇತ್ರಕ್ಕೆ ಬರ್ತಾರೆ, ಏತ್ ವರ್ಷದ ಇತಿಹಾಸ ಉಂಟು?
ಹಾ ಒಂಜಿ ಪತ್ತು ಇರುವತ್ತೈದು ವರ್ಷದ ದುಂಬುದ ಒಂಜಿ ಇರುವತ್ತೈದು ವರ್ಷದ ದುಂಬುದಾನೆ ಕೂಟ ದುಂಬು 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 ದುಂಬು
ಹ್ಮ್ ಇರುವತ್ತೊಂದು ವರ್ಷ ತುಂಬೆ ಬೈದಾರೆ. ಇದು ಫಸ್ಟ್ ಏರು ಕಟ್ಟನೆ ಏರು ಕಕ್ಕೆ ಪದವ ಕಲೆತ್ತಾರೆ ಇತ್ತೆ ಗಿಡಪನ ಕಕ್ಕೆ ಪದವ ಕಲೆತ್ತಾರ ದೇಜಣ್ಣ ಶೆಟ್ರು.
ಆರೆ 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 ಎನ್ನ ಎನ್ನ ಚಿಕ್ಕಪ್ಪ.
ದೇಜಣ್ಣ ಶೆಟ್ರು ಬಂಡೇರು ಇರ್ನ ಚಿಕ್ಕಪ್ಪ ಇರ್ನ ಪುದರ್ದೈತೆ ಶೇಖರ್ ಶೆಟ್ರು.
ಹಾ ಶೇಖರ್ ಹಾ
ಹಾ ಇತ್ತೆ ಆರೇ ಮುಲ್ಪ ನಿಕ್ಲ ಕಕ್ಕೆ ಪದವ ಕಲೆತ್ತಾರದ Kambala ಶುರು ಮಲ್ತಾನೆ ಜೇಜಣ್ಣ ಶೆಟ್ರು.
ಅಂದು ಐದು ದುಂಬು ಐದು ದುಂಬು ಇಜ್ಜಿ ಐದು ಬೊಕ್ಕನೆ ಸ್ಟಾರ್ಟ್ ಆಯ್ತು.
ಆಯ್ತು ತುಂಬು ಇತ್ತನೆ ಏರು. ಹಾ ಆರ್ ಆ ಸರಿ, ಇದು ಫಸ್ಟ್ Kambala ಇತ್ತೆ ಬನ್ನಾಗ ಏರು ಒಯ್ ಒಯ್ನು ಬತ್ತೊಂದು ಬರ್ತಾರೆ ಒಲ್ಪದ ನಮ್ಮ ಏರುತ್ತ ಪುದರ್ದೈತೆ.
ಹಾ ಐದು ಹಾ ಸುರುಕು ಕೆಲವು ಕೆಲವು ಏರು ಮತ ಆತುಂಡು ಮತ್ತು ಕೊರಿಯಾ ಪೂರ ಅಂಚ ಇತ್ತೆ ಸುರುಕು ಎಲ್ಲಿಯ ನಾಯರ್ ಹಿಡ್ದೆ ಸ್ಟಾರ್ಟ್ ಆಯ್ನ ಎಂಕಲ್ನ.
ಹಾ ವಾ ವಿಭಾಗ ಸುರುಕು. ಹ್ಮ್ ಹ್ಮ್
ಎಲ್ಲಿಯ ನಾಯರ್ ಹಿಡ್ದು ಮಲ್ಲ ನಾಯರ್ ಐದೊಕ್ಕ ಮಲ್ಲ ಬಲ್ಲು ಪೂರ ಕಟ್ಟೊಂದು ಬತ್ತು ಮಾತ ವಿಭಾಗ ಮಲ್ದ ಮಲ್ದ ಮಲ್ದ
ಹ್ಮ್ ಮಾತ ವಿಭಾಗಗಳ ಸ್ಪರ್ಧೆ ಮಲ್ತಾರೆ. ಸರಿ, ಇತ್ತೆ ನಿಕ್ಲೆಗ್ ಮೆಡ್ಲ್ ಆಯ್ನೆ ಫಸ್ಟ್ ಮೆಡ್ಲ್ ಆತನ ಕಕ್ಕೆ ಪದ ಕಲತ್ಯಾರ.
ಮೆಡ್ಲೈನ್ ಇತ್ತೆ ಎಂಕುಲು ಮೆಡ್ಲೈನ್ ಏರು ಒಂಜಿ ಒಂಜಿ ಐನಾಜಿ ಮೆಡ್ಲಾದುಪ್ಪು ಆಂಡಲ ಇತ್ತೆ ಐದು ಪಕ್ಕ ಮೆಡ್ಲೈನ್ ಏರ್ಲೆ ಎಂಕುಲು ಕುಳೂರು ಪೊಯ್ಯಲು ಪಿ ಆರ್ ಸೆಟ್ರೆ ಕೊರ್ತ ಇತ್ತೆ ಉಂಡು ಅಪ್ಪು ಏರು ಅವು ನಮ್ಮನೆ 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 ಆಯ್ತು.
ಹ್ಮ್ ಅಂದ್ ಅಪ್ಪು ಅಪ್ಪು ಅತೆ ಅಂದ್ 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 ಅವತ್ತನ ಬೇತೇರು ಊರ ಬತ್ತನ ಇಡೆಗೆ ಇತ್ತೆ ಅಪ್ಪು ಬರ್ಪುನ ತುಂಬು ಎಡ್ಡೆ ಫಾರನ್ ಏರು ಪಲ್ಲ ಐತ ಬಗ್ಗೆ ಬರ ಪನ್ಪುನ.
ಐದು ಬೊಕ್ಕ ಮೋಡೆ ಮೋಡೆ ಮಲ್ತೋಯ್ತು ಮೋಡೆ ಮೋಡೆ ಮೆಡ್ಲು ಮಲ್ತೋಯ್ತು. ಐದು ಪಕ್ಕ ಮೂಡುಬಿದಿರೆ ಕರಿಂಜ ಇನಿ ವಿಶ್ವನಾಥ್ ಶೆಟ್ರು ಕೊನೇರು ಆರೊಂಜಿ ಐನ ಆಜಿ ಮೆಡ್ಲು ಮಲ್ತೇರೆ.
ಹ್ಮ್ ನಿಕ್ಲೆಗ್ ಮೋಡೆ ವಾ ವಿಭಾಗಡ್ ಮೆಡ್ಲ್ ಮಲ್ತನ ಅಪ್ಪಗ
ಎಲ್ಲಿ ಎಲ್ಲಿ ಎಂಕ್ಲೆ ರಡ್ಡು ಮೆಡ್ಲು ಮಲ್ತು ಕೊರ್ತು ನಾವು ಎಲ್ಲಿಡು ಗಿಡ ಅಪಗ ಕೆಂಜಲ್ ಪ್ರವೀಣ್ ಅಣ್ಣ ಗಿಡ ದೇರು ಐದು ಬೊಕ್ಕ ಒಕ್ಕಲಿಗೋಲಿ ಅಕ್ಕೇರಿ ಸುರೇಶ್ ಶೆಟ್ಟಿ ಗಿಡ ದೇರು.
ಅಪ್ಪಗ ಏರು ಗಿಡ ಏನೇರು ಅಪ್ಪಗ. ಹಾ ಹ್ಮ್ ಹ್ಮ್ ಅಂಚ ಇತ್ತೆ ಕೂಟಗ್ ವೈಕಾದ ಬರ್ತಾರು ಫಸ್ಟ್ ಏರು ಇತ್ತೆ ಯಾರು ಕಟ್ಟಿರತ್ತ ವೈಕಾದ ಏರು ಕಟ್ಟಿಯರು ಫಸ್ಟ್ ಕೃಷಿ.
ಹಾ ಅಂದು ದತ್ತೊಂದು ಕೃಷಿಟ್ಟೆ ಒಂಜಿ ದತ್ತೊಂದಿತ್ತು ದತ್ತೊಂದಿತ್ತು ನಾವು ಒಂಜಿ ಚೂರು ಬೊಕ್ಕ ಏರು ಮಾತ ಒಂಜಿ ಪಾರ್ರೆ ಶುರು ಅನ್ನಾಗ ಐದು ಬೊಕ್ಕ ಒಂಜೊಂದು ಚೂರು ಮನಸ ಒಂದ್ ಬತ್ತೇನೆ ಅಂಚೆ ಬೊಕ್ಕ ಕೂಟకు ಬಾಯರ ಶುರು ಮಾಡ್ತೀನಿ ಏರು ಕಟ್ಟುದು.
ಹ್ಮ್ ಹ್ಮ್ ಅಂದ್ ಫಸ್ಟ್ ಗೀರ್ನ ಏರು ಗಿಡ ನೇರು ಗೊತ್ತುಂಡ ಏರು ನಿಕ್ಲ ಕಕ್ಕೆ ಬದ ಕಲೆತಾರ್ದ ಏರುನು ಕಂಬಳಡ್ ಸುರೂತ ಕಂಬಳಡ್ ಏರು ಗಿಡ ತೇರು.
ಹ್ಮ್ ಹಾ ಹಾ ಸುರುಕು ಸುರುಕು ಮಾತ ಕೆಲವು ಜನ ಗಿಡ ದೇರು ಬಂಗ್ ಕೊಯ್ಯೂರು ವಿಜಯ ಗಿಡದೆ ಐದು ಬೊಕ್ಕ ಎಂಗ್ಲ ಸಚಿನ್ ಗಿಡ ದೇರು ಸಚಿನ್ ಒಕ್ಕಡಿಗೊಲಿ ಅಕ್ಕೇರಿ ಸಚಿನ್ ಶೆಟ್ರು ಆರ್ ಗಿಡ ದೇರು.
ಹ್ಮ್ ಓಕೆ ಓಕೆ ಹಾ
ಐದು ಬೊಕ್ಕ ರವಿಕುಮಾರ್ ಅಲದಂಗಡಿ ಆರ್ ಗಿಡ ದೇರು.
ಆರು ಗಿಡ ದೇರು. ಹ್ಮ್ ಆ ಹಾ ಕೂಳೂರು ಕೊರ್ನ ತುಂಬಾ ಆರೆ ಮೆಟ್ಲು
ಐದು ಬೊಕ್ಕ ಕುಲೂರು ಕೊರ್ನ ಎರುಕು ಮೆಡ್ಲು ಮಂದಿನಾರೆ.
ಹಾ
ಐದು ಬೊಕ್ಕ ಬೇರೆ ಮೂಡುಬಿದ್ರೆ ನಾಡಿ ಸುರೇಶರು ಎರು ಗಿಡದೇರು ಆರು ಗಿಡದೇರು.
ಆರು ಗಿಡದ್ದಾರೆ. ಹಾ ಹಾ ಗಿಡದ್ದಾರೆ.
ಕೆಲವು ಜನ ಇಂಚ ಎರು ಮಾತ ಕೆಲವು ಗಿಡದೇರು.
ಇತ್ತೊಂಜಿ ಆಜಿ ಮೆಟ್ಲ ಆತನ ಪಂಡರತೆ ವಾ ವಿಭಾಗಡ್ ಪುರ ವಾ ಮೆಟ್ಲ ಇನ್ ಆಜಿ ಮೆಟ್ಲ ಎಲ್ಲೆ ನಾರಡೆ ಮೆಟ್ಲ ಆತಂಡ
ಹ್ಮ್ ಎಲ್ಲಿಯ ನಾಯರೆಟ್ಲ ಆತುಂಡು. ಹಾ ಎಲ್ಲಿಯ ನಾಯರೆಡ್ ಒಂಜಿ ಎರಡು ಮೂಜಿ ಮೆಟ್ಲ ಆದಪ್ಪು.
ಸರಿ.
ಹಾ ಐದು ಬೊಕ್ಕ ಬಲ್ಲುಡು ಎಲ್ಲಿ ಒಂಜಿ ರಡ್ಡು ಮೆಟ್ಲು ಮಲ್ತ.
ಹ್ಮ್ ಹ್ಮ್
ಐದು ಬೊಕ್ಕ ಬಲ್ಲುಡು ಮಲ್ಲೆ ಕೂಲೂರು ಕೊರ್ನೇಟ್ ಒಂಜಿ ಮೆಟ್ಲು ಮಲ್ತ.
ಹ್ಮ್ ಅಪ್ಪಗ ಅಪ್ಪುಗೋ ಅಪ್ಪುಗೋ ಹೋವು ಇತ್ತಾರೆ ಅಪ್ಪುಗೋ ಹೋವು ಜೋಡಿ ಇತ್ತನ ಅಪ್ಪಗ ಐತೆ.
ಐದಕ್ಕೆ ಬಲ್ಲ ಅಂಜಾಡ. ಆ ಅಪ್ಪಗ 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 ಅವು ಎಂಕೆಲ್ಲ ಪುಟ್ಟಿ ಐತೆ ಒರಿಜಿನಲ್ ಉಂಡು. ಅವತ್ತೆ ಗಿಡ ಜೋಡಿ ಜೋಡಿ ಅವೇ ಜೋಡಿದಾನೆ.
ಹಾ ಅವ ಜೋಟೆನೆ ಕೊರ್ನೆ ಆತ. ಇದೆ ಈ ಅಪ್ಪು ಬೊಕ್ಕ ಪುಟ್ಟನ ನಿಕ್ಲ ಪಂಡ ನಿಕ್ಲೆ ಇಲ್ಲಗೆ ಒಲ್ಪಡದ ಬಾತ ನಾಯರು.
ಹ್ಮ್ ಎಂಕ್ಲೆಗ್ ಒಂಜಿ ವೇಣೂರ್ದ ವೇಣೂರು ಮೂಡುಕೋಡಿದ ಅಲ್ಪಡ್ದ ಒಂಜಿ ಅಲ್ಪದ ಬೊಕ್ಕ ಒಂಜಿ ಎಂಕ್ಲು ನೆಡ್ದು ಕೋಟಾಡ್ದು ಕಣತ್ತಿ ನಾವು ಪುಟ್ಟಿಯರು ಕೋಟಾದ.
ಹಾ ಹ್ಮ್ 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 ಅಪ್ಪು ವೇಣೂರುದ ಅಂದ್ ಇತ್ತೆ ನಿಕ್ಲ ವಾ ವಿಭಾಗಡ್ ಸ್ಪರ್ಧೆ ಮಲ್ತೊಂದುಲ್ಲ.
ಹಾ ಅಪ್ಪು ವೇಣೂರ್ದ ಅಲ್ಪದ. ಇತ್ತ ನಾಯರಡು ಮಲ್ಲೆಟು ಮಲ್ತೊಂದುಲ್ಲ.
ಹಾ ಹಾ ಪೋಯ್ ಸರ್ತಿ ಪೂರ ನಾರದ ಮಲ್ಲೆಟ್ಟು ಸ್ಪರ್ಧೆ ಮಲ್ತಾರ.
ಹ್ಮ್ ಮಲ್ದ ಮಲ್ದ ಮಲ್ದ.
ಏತು ಕಂಪ್ಲೇಂಟ್ ಪಾಲ್ ಬೇಡದಾರೆ ಪೋಯ್ ಸರ್ತಿ.
ಪೋಯ್ ಸಾರಿ ಸಾಧಾರಣ Kambala ಮುಕ್ಕಾಲ್ ವಾಸಿ ಪೋತ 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 ದಾಲ.
ಹ್ಮ್ ನಿಕ್ಲೆ ಗಿಡ ಯಾರು ಇತ್ತೆ?
ಇತ್ತ ಗಿಡ ಗೌತಮ್ kakkyapadav ಗೌತಮ್ ಗೌಡ್ರು.
ಹಾ ಆರು ಪೋಯ್ ಸರ್ತಿ ಯಾರು ಗಿಡ ಇತ್ತಾರೆ?
ಪೋಯ್ ಸಾರಿ ಪಂಡ ಸರಿ ಕಟ್ಟು ಜನ ಜನ ಒರಿ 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 ಆಯ್ ಮತ್ತೆ ಗಿಡ ಉಂಟು.
ಇದರ್ತಿ ಯಾರು ಫಿಕ್ಸ್ ಉಲ್ಲೇರು ಇತ್ತೆ ಇನಿ ನಿಕ್ಲ ಊರ್ದಾನೆ Kambala ಅಂಚ ರಡ್ಡು ಜಾತ್ರೆ ಒಟ್ಟು ಬೈದಾರ.
ಆಯ್ ಸಾರಿ ಫಿಕ್ಸ್ ಉಲ್ಲೆ ಅಂದು ಅಂದು ಇಲ್ಲಲ್ದೇರು ಒಂಜವು ಇಲ್ಲಲ್ದೇರು ರಡ್ಡು ರಡ್ಡಿಯವರು ಪಿದಾಯ್ತು.
ಹಾ, ನಮ್ಮ ಇಲ್ಲದ ಇರು ಐತೆ. ಹಾ ರಡ್ಡು ಬೇತೆ ಅಂದ ಇತ್ತ ಕುದಿಟ್ಟು ಪುರ ಎಂಚ ಪಾರ್ದ ನಮ್ಮ ಇರು ಈ ಸರ್ತಿದ.
ಹ್ಮ್ ಕುದಿಟು ಪೂರ ಎಡ್ಡೆ ಪಾರ್ದ ಕುದಿಟು ಪೂರ ಹನ್ನೆರಡು ಉಲಾಯಿ ಪೂರ ಪಾರ್ದ.
ಹ್ಮ್ ಹ್ಮ್ ಮುರನೇದ ಹೊಕ್ಕಡಿ ಕೊಲ್ಲಿಡು ಎಂಚಾಂಡು.
ಹ್ಮ್ ಒಕ್ಕಡಿಗೆ ಒಲಿಡು ಮನ್ನ ಬೇಗ ಪೋತುನೆ ಎಂಕಲ್ಲ ನಾ ಸಮಸ್ಯೆ ಅದು ಪೂರ ಪೋಂಡು ಸುರುತ ಸಾಲ್ಡೆ ಪೂರ ಪೋಂಡು.
ಹಾ ಅಂದ ಹ್ಮ್ ಅಂದ ಇದು ಈತ್ ವರ್ಷ ಕೂಟಾಡುಲ್ಲಾರತ್ತೆ ನಿಕ್ಲೆಗ್ ಹೈಯೆಸ್ಟ್ ಮೆಡಲ್ ಮಲ್ತು ಕೊರ್ನ ಗಿಡಪ್ಪನಕ್ಲೆ ಏರ್ ಪುದರ್ ಏರ್.
ಹ್ಮ್ ಹ್ಮ್ ಸುರುಕು ರವಿಕುಮಾರ್ ಅಲ್ಲದ ಅಂಗಡಿ.
ಹ್ಮ್
ಐದು ಬೊಕ್ಕ ಬೇರೆ ಪ್ರವೀಣ್ ಪ್ರವೀಣ್ ಅಣ್ಣೆ ಕೆಂಜಲ್.
ಹಾ ಹಾ ಆರ್ಲ ಮೆಡಲ್ ಮಲ್ತು ಕೊರ್.
ಆ ಬೊಕ್ಕ ವಿಜಯ್ ಕೊಯ್ಯೂರು.
ಹಾ ಹಾ ಅಂಚ.
ಹ್ಮ್ ಅವು ಸೆಕೆಂಡ್ ಮಾಡಿ.
ಹ್ಮ್ ಇತ್ತೆ ಒಂಜಿ ಇರುವತ್ತೈದು ವರ್ಷ ಇತಿಹಾಸ ಉಂಡು.
ಹ್ಮ್
ಇಡೆ ಒಂಜಿ ನೆನಪು ದೀಪನಂಚಿನ ಸಾಲು ಮೀನಿ ದಾರ್ಲ ಪನ್ಪುನಂಡ ಉಂಡ ನಿಕ್ಲ ಇರುತ್ತ ನಾನು ಒಂಜಿ ಫೈಟ್ ಸಾಲು.
ಎಂಕ್ಲೆ ಫೈಟ್ ಸಾಲಂದು ಮಂಡದ ತಿಕ್ಕದಿನಿ ಮಂಡ ಕೂಲೂರು ದೇರು ಉಪ್ಪುನಂಗ ಮಾತ ಎಲ್ಲಿಯ ನಾಯರಡು ಉಪ್ಪುನ ಫೈಟ್ ಸಾಲ್ ಮಾತ ಎಂಕ್ಲೆಗ್ ಬೋಲದ ಗುತ್ತು ಇರುವೈಲು ಅವು ಪೂರ ತಿಕ್ಕದುಂಡು.
ಹ್ಮ್ ಸಿಗದಲ್ಲ ಅಪ್ಪಗ ಪಾಸ ಒಂದಿತ್ತುಂಡ ಅತ್
ಐದು ಬೊಕ್ಕ ಬಲ್ಲುಡು ಅಪಗ ಪಾಯಿಂಟ್ ಪಾಯಿಂಟ್ ಪೂರ ಪೋವೊಂದಿತ್ತು ನಾಪ.
ಒಂದಿತ್ತು ಫೈಟ್ ಕೊರಂದಿದ್ದಾರೆ ಅಪ್ಪಗ ಬಾರಿ.
ಹಾ ಐದು ಫೈಟು ಫೈಟು ಕೊರು ಫೈಟ್ ಕೊರು ನಾಯರ್ ಮಲ್ಲ ನಾಯರ್ ಆಯ್ತು ಕೂಲೂರು ಕೊರ್ ನೇರು ಉಂಡತೆ ಪುಟ್ಟೆಲ ಮಲ್ಲ ನಾಯರ್ ಇತ್ತು ನಾ.
ಹಾ ಅಪ್ಪುಲ ಪುಟ್ಟೆಲ ನಿಕ್ಲ ಪುದರ್ಡ್ ಮಲ್ಲ ನಾರಡ್ ಇತ್ತಿಂಡು ಅಪ್ಪಗ ಬೋಳ ಬಕ್ಕ ಇರುವ ದೊಟ್ಟುಗೆ ಎಡ್ಡೆ ಫೈಟ್ ಸೆಮಿ ಪೂರ ಅವಲಿತ್ತು.
ಹಾ ಎರಡು ಫೈಟ್ ಕೊಡ್ತೀನಿ. ಐದು ಬೊಕ್ಕ ಬಲ್ಲ ದೀ ಬೊಕ್ಕ ಎಂಕುಲು ಮಲ್ಲ ಫೈಟ್ ಮಾತ ಮಲ್ತು ನೋಡ ಪೂರ ಪೂರ ಎಂಕುಲು ಹಾಕೊಂದೇ ಪೋತ.
ಹಾ
ಮೀ ಎರಡು ಮೆಟ್ಲಾನಾಗ ಪೂರ ಹಾಕೊಂದೇ ಪೋತ.
ಹಾ ಅವು ಐತವಾಗ ಪನ್ಪುಂಡ ಓಯಿನ್ ಪೂರ ಹಾಕಿದಾರ ಅಪ್ಪಗ.
ಪೂರ ಅಪಗ ಇರ್ನ ಜೋರ್ ಜೋರ್ದ ನೀರು ಇತ್ತುಂಡು, ಕರಿಂಜೆ ಇತ್ತುಂಡು, ಮಾಲ ಇತ್ತುಂಡು, ಐದು ಬೊಕ್ಕ ಪಡಿವಾಲ್ಸ್ ಇತ್ತುಂಡು, ಐದು ಬೊಕ್ಕ ಮಿಜಾರ್ ಇತ್ತುಂಡು, ಬೊಕ್ಕ ಅಂದು ಇತ್ತುಂಡು.
ಹ್ಮ್ ಹ್ಮ್
ಓ ಕಾರ್ಕಳ ಎಂಗ್ಲೆ ಸಾಲ್ಡ್ ತಿಕ್ಕುದು ಎಂಗಲ ಚೂರುಡು ಹೆಚ್ಚು ನೆಟ್ಟು ಒಂಚೂರು ಪೋಂಡು ಇದನ್ನ ನೀರು ಪಾಸ್ ಇತ್ತು.
ಹಾ ಹಾ ರವಿಕುಮಾರ್ ಗಿಡ ಅಳದಂಗಡಿ ರವಿಕುಮಾರ್ Kambala ಕ್ಷೇತ್ರದ ಈತಪುರ ಮಲ್ತೊಂದು ಬೈದಾರೆ.
ರವಿಕುಮಾರ್ ಗಿಡ ಅಲೆಗ ದಾಲಜ್ ದಾಲಜ್
ಕಂಬಳಡ್ ಪೂರ ಚೇಂಜ್ ಆತಂಡ ಐತ ಬಗ್ಗೆ ದಾದಲ್ಲ ಪನ್ನುಡಿತ್ತಂಡ ಪನ್ಲೆ.
ಇಜ್ಜಿ ದಾಲಜ್ ದಾಲಜ್ ಅದು ಅವು ಇತ್ತೆ ಪೂರ ಉಂಡೆ ಪೂರ ಚೇಂಜ್ ಆಂಡನೆ ಎಡ್ಡೆ ಅವು ಬೇಗ ಬೇಗ Kambala ಮುಗ್ಗಿಡು.
ಅಂದ್ ಆಜಿ ಮೆಡ್ಲಾತನ್ ಪಂಡರತೆ ಪಂಡ ಏತ್ ಸೆಮಿಟ್ ಪೋದಿಪ್ಪು ನಿಕ್ಲ ಅಂಚಂಡ.
ಹ್ಮ್ ಎಂಗ್ಲ ಕೆಲವು ಸಮಿಟ್ಬೋದು.
ಅಪಗ ಏನ್ ಒಯ್ಕಿ ಗೆಂಡ ಬಂಡ ಇತ್ತೆ ತುಲು ಇತ್ತೆ ಬರ ಸೆನ್ಸಾರ್ ಉಂಡತೆ ದುಂಬು ಪೂರ ಟಿವಿ ತೂದು ಕೊರ್ಪುನ ಆ ಸಿಸ್ಟಮ್ ಚೇಂಜ್ ಆಯ್ನ ಎಡ್ಡೆನ ನಿಕ್ಲ ಪ್ರಕಾರ ದಾದ ಪನ್ಪರ ಐತ ಬಗ್ಗೆ.
ಅಂದ್ ಅಂದ್ ಎಡ್ಡೆ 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 ಟಿವಿ ಹಿಡ್ದ ಮುಂದೆ ಎಡ್ಡೆ ಸೆನ್ಸಾರ್ ಎಡ್ಡೆ ಇತ್ತೆ ಟಿವಿ ಹಿಡಿದು ಮಾರ್ ಮೆಡಲ್ ಆಪುಂಡು ಅಂದ ಪಾಯಿಂಟ್ ಪಾಯಿಂಟ್ ಪೋಪುಂಡು ಅವು ಟಿವಿ ದಂಡ ಬಾರಿ ಇಂದು ಆಪುಂಡು
ಹ್ಮ್ ಪಂಡ ಮಾತಾರಗ್ಲ ಒಂಜಿ ಮೆಡಲ್ ಆಪುನ ಒಂಜಿ ಚಾನ್ಸ್ ಬೊಕ ಒಂಜಿ ಇತ್ತೆ ನಾರದ ಮಲ್ಲ ಚಪ್ಪೇರ್ ಪೂರ ಸಿದ್ಧತೆ ಮಲ್ತೊಂದುಲ್ಲೆರ್ ಟೀಮ್ ದಾಕ್ಲು.
ಅಂದ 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 ಅಂದ್ ಸರಿ ಸರಿ.
ಒಂಜಿ ಎರುತ್ತೊಂಜಿ ಪರಿಚಯ ಮಲ್ತು ಕೊರ್ಲೆ ಬಲ್ಲೆ ಪೋಯ್ ಪಲ್ಲೆ ಈ ಎರುತ್ತೊಂಜಿ ಪರಿಚಯ ಮಲ್ಪಲೆ
ಒಂದು ಶಂಕು ಒಂದು ಶಂಕು ಶಂಕರಿ ಹಾ ಶಂಕು ಒಂದು ಒಂದು ದೆತ್ತಿನ ಇರ ಭಂಡಾರಿ ಇದನ್ನ ನಮ್ಮನೆ ಸ್ವಂತ ಕಲೆತೇರಿ ಕಲೆತೇರಿ ಶಂಕು ಶಂಕು ಕಲೆತೇರಿ ಸ್ವಭಾವದ ಅಂದ್ರೆ ಗಿಡ ನೀರು ಹ್ಮ್
ಸಂಕು. ಹಾ ಇಂಬೆ ಒಲ್ಪದ ಇರು ನಿಕಲ್ನ ಪಂಡ ಇತ್ತೆ ನಿಕ್ಲ ಇಲ್ಲಡೆ ಇಪ್ಪುನೆ ಕಕ್ಕೆಪದ ಕಲೆತ್ತಾರ ದಾದ ಸಂಕು ಒಂದು ಪುದರ. ಹಾ ಎಂಚ ಇಂಬೆ ಸ್ವಭಾವಡ್ ಪೂರ. ಹಾ ಇದೆ ಮುರಣಿ ಕುದಿ ಇಂಬೆ ಅನ್ಬೇಕ ಏನನ್ ಮಲ್ತಾನೆ.
ಇಂದೆಲ್ಲ ಲಾಸ್ಟ್ ದಾಯನ್ ಆಯನ ಬುಧರ್ ರಾಜೇಂದ್ರ ಲೆಪ್ಪುನೆಂಗುಲು ಮೋಡ ರಾಜೇಂದ್ರ ಬುಧರ
ಹಾ ಹಾ ಆಯನ ಪುದರ್ದ ಆಯ್ತಾ ರಾಜೆ ಮೋಡೆ. ಹಾ ಸ್ವಭಾವಡ್ ಪೂರ ಬಾರಿ ಪಾಪ. ಹಾ ಇಂಬೆ ಬುಡ್ರನ ಗಿಡ ಯಾರು ನಿಂಬೆ ಎಂಚ ಗಿಡ ಯಾರು ಒಲ್ಪಡದ್ ಮತ್ತೆ ನಿಮ್ಮೆ ಇರು ನಿಕ್ಲೆಗ.
ಇಂದೆ ಗಿಡ ಯಾರು ಗಿಡ ಒಂದು ಇರ ಭಂಡಾರಿ ಉಬಾರ ಜೂನಿಯರ್ ಒಂಜಿ ಮೆಡ್ಲ್ ಮಲ್ತಿನ.
ಹಾ ಹಾ ಇಂಬೆ ಜೂನಿಯರ್ ಪೂರ ಮೆಟ್ಲ ಮಲ್ತೇನ ಆರೊಂದಿತ್ತೇನ. ಹಾ ಅಂತ ನಿಕ್ಲೆ ಬತ್ತಿಯ ಸಮಯ ಅಂಡ್ ಪೋಯಿ ವರ್ಷ ಪೋಯಿ ವರ್ಷ ಗಿಡದಾರ ಅಂಚ ಎಂಚ ಪೋಯಿ ವರ್ಷ ಬರ ಎಂಚ ಬಾರದೆ.
ಹ್ಮ್ ಎಂಕ್ಲೆ ಪೋಯಿ ವರ್ಷ ಬರ್ತೀನಿ ಪೋಯಿ ವರ್ಷ ಗಿಡ ಪೋಯಿ ವರ್ಷ ಪೂರ ಎಂಚ ಸೆಮಿಟ್ ಐಟ್ ಪೂರ ಪೋವೊಂದಿತ್ತು ಜೋಡಿ ಜೋಡಿ.
ಹಾ ಪೋಯಿ ವರ್ಷ ಎಲ್ಲ ಅಕ್ಲೆ ಜೋಡಿಯ. ಹಾ ಪನ್ಲೆ ಈ ಎರುತು ಒಂಜಿ ಪರಿಚಯ.
ಈ ವರ್ಷ ಕಾವಲ್ಕಟ್ಟೆ ಮುತ್ತಣ್ಣ ಸೆಟ್ರಿನ
ಬಂಟವಾಳ ಕಾರಿಂಜ ಕಾವಲ
ಕಾರಿಂಜ ಕಾವಲ್
ಕಾರಿಂಜ ಕಾರಿಂಜ ಕಾವಲ್ಕಟ್ಟೆ ಮುತ್ತಣ್ಣ ಸೆಟ್ರ ಮಗೆ ಹಾ ಮಗೆ
ಕಟ್ಟೆ. ಹಾ ಮುತ್ತಣ್ಣ ಶೆಟ್ರ್. ಹಾ ಆರು ಆರ್ನ ಮಗ್ಗೆ. ಹಾ ಖಾಲಿ ಖಾಲಿ.
ಕಾವಲ್ಗಟ್ಟೆ ಕಾಲೆಂದಿ ಪನ್ಪುನ ಅಂಚ ಸುರುಟು ಜೂನಿಯರ್ ಡೇ ಕೊಂಡಾನದ ಕೊಡ್ಡಿಯಲ್ಲ ಒಂದು ಲತ್ತನೆ ಜೋಡಿ ಅಂಚ ಜೂನಿಯರ್ ಡೇ ಅಂದಂದೆ ಎಲ್ಲಿ ಯಾನೆ ಕೊಣತ್ತನ ಕಂಜಿಂದು ಎಲ್ಲಿ ಬಾಲೆ ಕಂಜಿದೆ ಅಲ್ಪರ್ದಿತ್ತೆ ಎಂಕುಲೊಟ್ಟಿಗೆನೆ ಜೂನಿಯರ್ ಅಂತೆ ಕೆಲವು ಎಂಕ್ ಕೊಂಡಾನದ ಕೊಡ್ಡಿಯನೊಟ್ಟಿಗೆ ಸುಮಾರು Kambala ಫೈಟ್ ಮಲ್ತದ ಒಂಜಿ ಮೆಡ್ಲ್ ಆತನ ಐದೊಕ್ಕ ಕ್ವಾರ್ಟರ್ ಫೈನಲ್ ಪೂರ ಸೋತು ಅಂಚ ಅಂಚೆ ಅಂದ್ ಮೂಡು ಸೀನಿಯರ್ ಗಾತನ ಎರು ಮೂಡು ಒಂಜಿ ಎರಡು ಮೂಜಿ Kambala ಗಿಡದ ಕಂಜಿ ತೊಂದರೆ ಎಡೆ ಕಂಜಿ ಇಂಬೆ ಅಂಡ ಎರುವಂತ ಗಿಡವನ ಎರುವಂತ ಜೋರ್ದ ಬೋರ್ಡ್ ಬ್ಯಾಗ್ ಅಂಚ
ಹಾ ಓಕೆ ನಿಕ್ಲೆ ಜೂನಿಯರ್ ಡೇ ನಿಕ್ಲೆ ಇಲ್ಲ ಉಂಟು ಎಲ್ಲಿ ಆಡುದು. ಓಕೆ ಓಕೆ ಹಾ ಓಕೆ ಓಕೆ ಎಡ್ಡೆ. ಜೂನಿಯರ್ ಡೇ ಇಲ್ಲೇನಾ ಹಾ ಹ್ಮ್ ಜೋರು. ಹಾ ಬುಡ್ರ ಅಂಚ
ಮೇನ್ ಬುಟ್ರನಿ ಇಂಬೆ ರಡ್ಡು ಮೈಟ್ಲ ಬುಡ್ದು ಬಾರ್ವೆ ಮಾತೊಡ್ಲ ಉಲ್ಲ ಬುಡ್ದು ಬಾರ್ಲು ಅಂಚ.
ಸರಿ
ರೈತ ಸಂಘದ ಮಾರ್ನಾಡ್ ರೈತ ಸಂಘ
ಮಾರ್ನಾಡು. ಹಾ ಇರುತ್ತ ಬುದರ್ದ ಆಯ್ತಾ ರಾಜ ಎಂತ ಸ್ವಭಾವ ಎಂತ ಎಂಬೆ
ಮಾರ್ನಾಡ್ ಎಂ ಎಸ್ ರೈತ ಸಂಘ. ನೆತ್ತ ರಾಜೆ. ಇನ್ನು ಬಜಿ ಪಾಪ.
ಸೀನಿಯರ್ ಅದೇ ಸಮಯ
ಸೀನಿಯರ್ ಆದ ರಡ್ಡು ವರ್ಷ.
ಜೂನಿಯರ್ ಪೂರ ಏರ್ನೋಟು ಪಾರ್ದ್ ಫೈಟ್ ಕೊರ್ನ ಮೆಡಲ್ ಮಲ್ತನ ಅದಲ್ಲ
ಮೆಡ್ಲ್ ಮಲ್ದಿಜಿ, ಸೆಮಿ ಮಟ್ಟ ಬೈದನು.
ಇಂದುಲ ಉಲ್ಲ ಜೋಡಿ
ಪತ್ತ ತುಂದುಂದು
ಇಂದುಲ ಇಂದುಲ ಜೋಡಿ. ಹಾ ಅವಲ ಅವಲು
ಅವಳ ಅವಳ ಮೋಡೆ ಪುದರ್ ರಾಜೇಂದು ಲೆಪ್ಪುನೆಂಗುಲು ಹಾ ಇಲ್ಲ ಇಲ್ಲ ಅಲ್ಲ ದುಂಬುದಾನೆ ಕಂಜಿಡ್ದು ಕಂಜಿಡ್ದು ಕಲಿತೇರ್ದ ಒಂದು ರಡ್ಡು ಪರಟು ಎಂಕ್ಲಾಡನೆ ರಡ್ಡು ರಡ್ಡು ಇತ್ತ ಮಲ್ಲೆಕಾತನ ಮಲ್ಲೆಕಾತ ಒಂಜಿ ರಡ್ಡು ಮೂಜಿ ವರ್ಷ ಹಾ
ನಿಖಿಲ ಇಲ್ಲದೇ ಕಕ್ಕೆ ಬದ ಕಲೆ ಎಲ್ಲಿ ಹಿಡಿದು ಪುನಗನೆ ಉಂಟ ನಿಖಿಲ ಅಲ್ಪ. ಹಾ ಬಾರಿ ಇತ್ತೆ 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 ಏತ್ ಪ್ರಾಯ ಮಲ್ಲೆಗಾದ. ಹಾ ಹಾ ಇಂಬಿಯ ಇಲ್ಲ ದಿಪ್ನಗ ಪೂರ ಮೆಡ್ಲಾತನ ಜಂಡ ಇಟ್ಟ ಫೈಟ್ ಕೊರ್ತನ.
ಮೆಡ್ಲಾತ್ ಸೆಮಿಕ್ ಮಾತ ಬೈದು ಮೆಡ್ಲು ಅವು ಜಾಸ್ತಿ ಬಣ್ಣ ನೆತ್ತ ಒಂಜಿ ಜೊತೆ ಇತ್ತು ನೈನ್ ಕೊರಿಯ ಎಂಕುಲು ಜಪ್ಪು ಜಪ್ಪು ದೇಕ್ ಬಾರ್ದ ಐದು ಬೊಕ್ಕ ಕೊಂಡನೆತೆ ಮೇಕರ್ನ ಮೇರ್ನ ಎಲ್ಲೂರು ಭಂಡಾರ ಮನೆ ಹರಿಶೆಟ್ರಿ ಐಕ್ ಬೊಲ್ಲ ಬಾರ್ದು ಸೆಮಿಕ್ ಮಾತ ಬೈದು ಬಲ್ಲೆಡು ಸೆಮಿಟ್ ಮಾತ ಪೋಪೇದು.
ಹ್ಮ್ ಹೋಯ್ತೊಟ್ಟುಗು ಅವು ಜಾಸ್ತಿ ಬೋಯ್ದೆ. ಓಕೆ ಹಾ ಹಾ ಓಕೆ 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 ಹ್ಮ್ ಅಂಚ ಹಿಂದೆಂಚ ಬೊಡ್ಪುನ ಇರುವ
ಹ್ಮ್ ಇಂದಿತ್ತೆ ಎಂಕುಲು ಮುರಾಣಿ ಮುಟ್ಟ ಬುಡೊಂದಿತ್ತ ಇತ್ತ ಬಣ್ಣ ಇಲ್ಲಿ ಗಿಡ್ಪೋಡುಂದಿಲ್ಲ.
ಹಾ ಆಯ್ತು ಒಟ್ಟಿಗೆ ಹಾ ಈ ರಡ್ಡು ಜೊತೆಲ್ಲ ಗಿಡ ಯಾರ ಗೌತಮ್ ಐನಿ?
ಹಾ ಅಂಚ. ಇಜ್ಜಿ, ಒರಿ ಬೇತಲ್ಲಿ.
ಹಾ, ಹುಡುಗಿ.
ಬೇತಿಲ್ಲ ಗಿಡ ಇಜಿಂದಲ್ಲ ಗೌತೆ ಗಿಡ ಯಾರ ಪಂಡ ಇನ್ನು ಎ ಬಿ ಉಂಡತ ಅಂಚ ಒರಿ ಜನ ಬೇತೆ ಉಂಟು.
ಹಾ, ಸರಿ ಸರಿ. ಅಂದ್ ಅಂದ್. ಓಕೆ ಓಕೆ, ಸರಿ. ಯಾವಡ್ ಬಾರಿ ಒಂದು ಇರುವತ್ತೈದು ವರ್ಷದ ನೀವು ಕೂಟಡ್ ಪಾಲ್ ಪಡೆದ್ನೆಲ್ಲಾರು.
ಹಾ ಸರಿ. ಅಂದ
ನಿಕ್ಲ ಊರದ Kambala, ನಿಕ್ಲೆಗ್ ಶುಭ ಆವಡ್.
ಅಂದ. ಹಾ
Kambala ಕ್ಷೇತ್ರದ ನನಾದೀರಿಗೆ ಯಶಸ್ಸು ತಿಕ್ಕಡ್. ಎಂಗ್ಲಡಿ ಪಾತ್ರ ಮಸ್ತ್ thanks, ಧನ್ಯವಾದ.
ಹಾ.
ಓಕೆ, ಸರಿ.